Hello friends, welcome back to our YouTube channel. Friends, ನಾನಿವತ್ತು ಸಿರಮ್ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಸುಲಭವಾಗಿ ಯಾವ ಥರ ಮಾಡ್ಕೋಬೋದು ಅಂತ. ನಾನು ನೋಡಿ ಗ್ಲಿಸರಿನ್ ತೊಗೊಂಡಿದ್ದೀನಿ, ಹಾಗೆಯೇ ರೋಸ್ ವಾಟರ್, ಹಾಗೆಯೇ aloe vera gel. Aloe vera gel ನೀವು ಯಾವುದಾದ್ರೂ ತೊಗೋಬೋದು. ಹಾಗೆಯೇ ವಿಟಮಿನ್ ಇ ಕ್ಯಾಪ್ಸುಲ್ಸ್. ಈಗ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಫಸ್ಟಿಗೆ ನಾನು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಸ್ಪೂನು. ಗ್ಲಿಸರಿನ್ 1 ಸ್ಪೂನ್ ಹಾಕ್ತಾಯಿದ್ದೀನಿ. ರೋಸ್ ವಾಟರು ಒಂದು 2 ಸ್ಪೂನ್ ಹಾಕ್ತೀನಿ. ಹಾಗೆಯೇ ವಿಟಮಿನ್ ಇ ಕ್ಯಾಪ್ಸುಲ್ಸು 3 ಹಾಕ್ತಿದ್ದೀನಿ. 5 ಆದರೂ ಹಾಕ್ಕೋಬೋದು, ನನ್ನ ಹತ್ರ ಇಷ್ಟೇ ಇರೋದು, ಸೊ ಇಷ್ಟು ಹಾಕ್ತಾಯಿದ್ದೀನಿ. ಸೊ 3 ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀವು ರೋಸ್ ವಾಟರ್ ಬದಲು ರೈಸ್ ವಾಟರ್ ಕೂಡ ಹಾಕ್ಕೋಬೋದು. ಈವ್ನಿಂಗ್ ಟೈಮ್ ರೈಸ್ ಚೆನ್ನಾಗಿ ವಾಶ್ ಮಾಡಿ ಒಂದು ಬೌಲಲ್ಲಿ ನೀರು ತೊಳೆದು ಚೆನ್ನಾಗಿ ನೀರು ಹಾಕಿಡಬೇಕು. ಅದನ್ನು ಬೆಳಗ್ಗೆ ತಗೊಂಡು ಆ ನೀರನ್ನ ಯೂಸ್ ಮಾಡ್ಬೋದು ಸಿರಮಿಗೆ. ಚೆನ್ನಾಗಿ ಮಿಕ್ಸ್ ಆಗಬೇಕು. Aloe vera gel, rose water, glycerin, vitamin E tablet ಇವೆಲ್ಲ ಫೇಸಿಗೆ ತುಂಬ ಒಳ್ಳೆಯದು. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ, ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ನ್ಯಾಚುರಲಾಗಿ ಫೇಸು ಚೆನ್ನಾಗಿರುತ್ತೆ. ನೀವು ಯಾವುದೇ ಕ್ರೀಮು ಅಥವಾ ಮೇಕಪ್ ಹಾಕೋದಕ್ಕಿಂತ ಮುಂಚೆನೇ ಇದು ಫೇಸಿಗೆ ಅಪ್ಲೈ ಮಾಡಿ, ಇದು ಫುಲ್ ಡ್ರೈ ಆಗೋಕ್ಬಿಟ್ಟು ಆಮೇಲೆ ಹಾಕಿದ್ರೂ ಫೇಸ್ ಚೆನ್ನಾಗಿರುತ್ತೆ ಯಾವಾಗಲೂ. ಇದು ಸ್ವಲ್ಪ ಗಟ್ಟಿ ಇದೆ, ನಾನು ಇನ್ನೊಂದು ಸ್ವಲ್ಪ ಗ್ಲಿಸರಿನ್ ಹಾಫ್ ಸ್ಪೂನು, 1 spoon aloe vera sorry rose water ಹಾಕ್ಕೊಳ್ತೀನಿ. ಹಾಫ್ ಸ್ಪೂನು ಗ್ಲಿಸರಿನು, ಹಾಗೆಯೇ 1 ಸ್ಪೂನ್ ರೋಸ್ ವಾಟ್ರ್ ಹಾಕ್ತೀನಿ. ಸೊ ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿ ತೋರಿಸ್ತೀನಿ ನೋಡಿ. ಮನೆಯಲ್ಲೇ ಸುಲಭವಾಗಿ ಮಾಡುವಂಥ ಸಿರಮ್ ರೆಡಿ ಆಗಿದೆ. ಇದರ ಕನ್ಸಿಸ್ಟೆನ್ಸಿ ನೋಡಿ, ಸೇಮ್ ಸಿರಮ್ ಥರನೇ ಇದೆ, ತುಂಬ ಚೆನ್ನಾಗಿದೆ. ಇದು ಓಪನ್ ಪೋರ್ಸ್ ಇದ್ದವ್ರಿಗೆಲ್ಲನೂ ಓಪನ್ ಪೋರ್ಸು ಕಂಟ್ರೋಲ್ ಮಾಡುತ್ತೆ ಡೈಲಿ ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದ. ಒಂದ್ಸಲಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಒಳ್ಳೆ ಗ್ಲೋ ಕೂಡ ಕೊಡುತ್ತೆ ಸ್ಕಿನ್ನಲ್ಲಿ. ನಾನಿವಾಗ ಇದನ್ನು, ನಂದು ಅಲೋವೆರಾ ಜೆಲ್ ಇದೆಯಲ್ಲ ಅದು ಖಾಲಿಯಾಗಿದೆ, ಸೊ ಅದೇ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ ಇದನ್ನು.
ಒಂದು ಡೈಲಿ ಸ್ಕಿನ್ನಿಗೆ ಒಂದು 4 ಡ್ರಾಪ್ಸ್ ಅಪ್ಲೈ ಮಾಡಿದ್ರೆ ಸಾಕು. ಯಾವುದೇ ಕೆಮಿಕಲ್ ಇಲ್ದಲೆ ನ್ಯಾಚುರಲಾಗಿ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಹಾಗೆಯೇ ಇವತ್ತಿನ ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for the watching.